ಆರ್ಸಿ.
ಕೈ ಸುಟ್ಕೊಂಡು ಅದನ್ನ ಇದನ್ನ ತಗೋ ಇಕ್ಕಳ ಇಲ್ಲ. ಚಿಕನ್ ನಾನು ಫ್ರೈ ಮಾಡ್ತಾಳ ಅನ್ಕೊಂಡೆ.
ಅದು ಫ್ರೈಯೇ ಮಾಡ್ತೇನೆ ನೋಡ್ತೀರಿ.
ಅದು ನಾನು ಮಾಡಿದ್ನಲ್ಲ ಆ ಥರ ಫ್ರೈ ಅದಲ್ಲ ಇದು, ಇದು ಬೇರೆ.
ಅದಲ್ಲ, ನಾ ವೆರೈಟಿ ವೆರೈಟಿ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀನಿ ಹಂಗೆ.
ಕೊಬ್ಬರಿ ರುಬ್ಬಿ ಹಾಕ್ಬೇಕು ಇದಕ್ಕಿಲ್ಲ, ಈರುಳ್ಳಿ ಪೇಸ್ಟ್.
ಹ್ಞೂ ಹ್ಞೂ ಏನೂ ಇಲ್ಲ, ಯಾವ ಪೇಸ್ಟೂ ಇಲ್ಲ.
ಈಗ ಚಿಕನ್ ಹ್ಞೂ ಒಂದು ಕೆ ಜಿ ಚಿಕನ್ ಐತಿ.
ಚಿಕನ್ ಹಾಕ್ಲಾ? ಹ್ಞೂ
ಸ್ಕಿನ್ ಸ್ಕಿನ್ ವಿತ್ ಸ್ಕಿನ್ ಅನ್ನಂಗೆ ಕಾಣಂಗೇ ಇಲ್ಲಲ್ಲ ಇದು.
ಹ್ಞೂ ಇಲ್ಲ.
ಹಾಂ, ಒಂಥರ ಇರ್ತೈತೆ ಬೇರೆ ಕಡೆ ಎಲ್ಲ. ಅವ್ರು ಕ್ಲೀನ್ ಮಾಡಿಕೊಡ್ತಾರೆ ಫುಲ್ ಚೆನ್ನಾಗಿ.
ಅವ್ರಿಗೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು.
ಇನ್ನೂ ಕುದ್ದಿಂತ ಹಾಕ್ಬೇಕು. ಬರೇ ಖಾರ ಉಪ್ಪು ಹಾಕಿ ಮಾಡಿದ್ದೆ, ಮಸ್ತಾಗಿತ್ತು ಮೊನ್ನೆ ಹಾಕೆ. ನಿಜವಾಗ್ಲೂ ಅದು ಅಷ್ಟು ಟೇಸ್ಟ್ ಆಗೈತಿ.
ನಾ ಏನೇನಾರ ಟ್ರೈ ಮಾಡ್ತಿರ್ತೇನೆ.
ಮತ್ತು ಬಂದು ಅವ ಯಾಕೆ ಬಂದೆ ಈಗ ಉಪ್ಪು ಹಾಕ್ಬಿಡ್ಲಿ, ಇದು ಹಾಕೈತಿ.
ಏ ನೋಡು, ಹಾಕು ಬಿಡು, ಕಾಣ್ತೈತೆ ಬಿಡು.
ಹ್ಞೂ ಹಾಕಿ ಹಾಕಿ ಕಾಣಕತ್ತೈತಿ ಉಪ್ಪು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು. ಹಾಂ, ಅದ್ರಾಗ
ಸಾಕಷ್ಟ ನೋಡಿ ಕರಗ್ತೈತದ.
ಇದಕ್ಕೆ ಉಪ್ಪು ಖಾರ ಹಾಕ್ಬಿಡ್ದನಿ, ಅರಿಶಿನ ಉಪ್ಪು ಖಾರ, ಮಸಾಲೆ ಗಿಸಾಲೆ ಏನು ಹಾಕಲ್ಲ.
ಹ್ಞೂ ಹಾಕಿದ್ರು ಬರ್ತೈತಿ, ಹಾಕ್ಲಿಕ್ಕಂದ್ರೂ ನಡೀತೈತಿ.
ಈಗ ಬಾಯಿ ಮುಚ್ಚಿದಿನ ಚಂದ ಕುದಿಲಿದೆ ಸಾಫ್ಟಾಗಿ. ಸೊ
ಕುದಿಲ್ಲ ಅದು ಚಂದ.
ನೀ ಬಾಂತ್ಯಾರಂಗೆ ತಲೆ ಕಟ್ಕೊಂಬಿಡು.
ಏ ನೋಡಿಸ್ಬೇಡಲೇ ನನ್ನ ತಲೆ. ಫ್ಲೇವರ್ ಚೇಂಜ್ ಬರಾಕತ್ತೈತಿಲ್ಲ, ಬರಾಕತ್ತೈತಿಲ್ಲ.
ಹ್ಞೂ, ಚೇಂಜ್ ವಾಸನೆ ಬಂತು.
ಈ ವಾಸನೆ ಬರ್ಬೇಕ ಚಿಕನ್ ಚಂದ ಬರ್ತೈತಿ, ಚೆನ್ನಾಗಿರ್ತೈತಿ.
ತೆಗಿ. ನಿನಗ ಗೊತ್ತು ಯವ್ವ, ನೀನ ಪಿ ಎಚ್ ಡಿ ಮಾಡಿ ಅದ್ರಾಗ.
ನಾ ತಿನ್ಲಿಕ್ಕಂದ್ರ ವಾಸನೆ ಮೇಲೆ ಹೆಂಗಿರ್ತೈತಿ ಅಂತ ಹೇಳ್ತೇನೆ ಟೇಸ್ಟ್. ನಾನು ನಾ ತಿನ್ ನೋಡುದಿಲ್ಲ.
ಹ್ಞೂ, ಅಷ್ಟು ಪಿ ಎಚ್ ಡಿ ಮಾಡೀನಿ ಚಿಕನ್ನಾಗ, ಚಿಕನ್ ಬೇಯಿಸೋದ್ರ.
ಹ್ಮ್ ಚಿಕನ್ನಾಗ ಅಂತಲ್ಲ, ನಾ ತಿಂದೇ ಇದ್ರು ಹೇಳ್ತೇನೆ ನಾನು. ಮಾ ಹಿಂಗ ಈ ಫ್ಲೇವರಿಗೆ ಇದಾವ ಟೇಸ್ಟ್ ಇರ್ತೈತೆ ಅಂತ ಹೇಳಿ.
ಹ್ಞೂ
ಈಗ ಚಿ ಈಗ ಪೇಸ್ಟಿನ ಚೇಂಜ್ ಬರಾಕತ್ತೈತ ಇಲ್ಲ ಹೇಳ ನಾನು.
ಹ್ಞೂ ಬರಾಕತ್ತೆ ಸ್ಮೆಲ್ ಸ್ವಲ್ಪ.
ಹಾ ಚೇಂಜ್ ಬರಾಕತ್ತೈತಿ ಇಲ್ಲ ಮತ್ತೆ.
ಹ್ಞೂ, ಇದಕ್ಕೆ ಅದು ಕೊಬ್ಬರಿ ಮಸಾಲ ಮತ್ತು ಈರುಳ್ಳಿ ಮಸಾಲ ಹಾಕಿದ್ರೆ ಟೇಸ್ಟ್ ಮಸ್ತ್ ಬರ್ತೈತೆ. ಸುಕ್ಕಾದ್ ಮಾಡ್ತೀಯಲ್ಲ, ಸುಕ್ಕ ತಗೋ, ಸೂಪರ್ ಆಕೈತೆ ಅದು. ಇದಕ್ಕೆ ಹಂಗೆ ಮಾಡಿಬಿಡು ಸುಕ್ಕ ಥರ. ಚಪಾತಿ ಮಾಡ್ಕೊಳ್ಳು ಮಧ್ಯಾಹ್ನ ನಾವು.
ನನಗಂತೂ ಬೇಡವ, ನಾನು ಫುಲ್ ಅದೇನು. ನಾನು
ಮುದ್ದೆ ಫುಲ್ ಐತೆ ನಿಂದು.
ಅಮೃತ ಮಾಡಿದ್ರು ತಿನ್ನೋದಿಲ್ಲ ನಾನು. ನಾನು ನಮ್ಮ ಮನ್ಯಾಗ ಏನು ಹೇಳ್ತೀನಿ, ಮೊನ್ನೆ ಒಂದು ಕೆ ಜಿ ಚಿಕನ್ ಮಾಡಿದ್ರೆ ನಾನು ತಿಂದಾರ ಅರ್ಧ ಕೆ ಜಿ ಮಾಡ, ಅರ್ಧ ಕೆ ಜಿ ಕೈಮಾ, ಅರ್ಧ ಕೆ ಜಿ.
ನಾ ತಿಂತೇನೆ ಈಗ. ನೀನು ರುಬ್ಬಿ ಹಾಕಿ.
ಆಫೀಸಿಗೆ ಮಾಡಿ ಕಳ್ಸಿದ್ದೆ, ಎರಡು ಸತಿ ತಿಂದಾರಂತ.
ಹ್ಞೂ ಸುಕ್ಕ ಆ ಥರ ಸುಕ್ಕ ಮಸ್ತಾಗಿರ್ತೈತೆ, ನಂಗೆ ಇಷ್ಟ.
ರಾತ್ರಿನೂ ಮತ್ತೆ ತಿಂದು. ಹ್ಞೂ, ಆ ಥರ ಸುಕ್ಕ ಮಾಡ್ಕೊ, ಸುಕ್ಕ ಸುಕ್ ಸುಕ್ಕ.
ನಂಗೆ ಅವಾಗವಾಗ ತಿನ್ನೋ ನನ್ನ ಕೈಯಾಗಿಂದ ನಂಗೆ ತಿನ್ನಕ್ಕೆ ಒಂಥರ ಬೇಸರ.
ಹ್ಮ್ ಹ್ಮ್
ಯಾವಾಗಲೂ ನಾನು ಮಾಡ್ತೀನಲ್ಲ, ನನ್ನ ನನ್ನ ಕೈಯಾಗಿಂದ ನನಗೆ ಇಷ್ಟ ಬೇಜಾರಾಕೈತೆ ತಿನ್ನಾಕ.
ಹ್ಮ್
ಎಲ್ಲರಿಗೂ ಹಂಗೆ ಅವ್ರವ್ರ ಕೈಯಾಗಿಂದ ಅವ್ರು ತಿನ್ನಕ್ಕೆ ಇಷ್ಟ ಆಗೋದಿಲ್ಲ ಅನ್ನೋರು.
ಈ ತರ ನೀರ್ ಬರ್ತೈತಲ್ಲ ಇದು, ಈ ತರ ನೀರು ಸುಡ್ಬೇಕಿದು, ಈ ನೀರಿಷ್ಟು ಸುಡ್ಬೇಕಿದು, ಈ ನೀರಿಷ್ಟು ಸುಟ್ಟು ಎಣ್ಣೆ ಮ್ಯಾಲ್ ಬರ್ಬೇಕು.
ಹ್ಞೂ ಹಾಂ ಹ್ಞೂ ಅವಾಗ ಆ ಟೇಸ್ಟ್ ಅದು.
ಸುಟ್ಟು ಕುದ್ದು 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 ಎಣ್ಣೆ ಮ್ಯಾಲ್ ಬರ್ಬೇಕು, ಅವಾಗ ಆ ಟೇಸ್ಟ್ ಬರ್ತೈತೆ ಅದು.
ಹ್ಞೂ ಹೌದು.
ಕುದೀಲಿ, ನಾವು ಉಳ್ಳಾಗಡ್ಡಿ ಹುರ್ಕೊಳ್ಳೋಣ ಅಂತ, ಆಯ್ತಾ?
ಬಿಸಿ ಬಿಸಿ ಅನ್ನ. ಹ್ಞೂ ಬಿಸಿ ಬಿಸಿ ಅನ್ನಕ್ಕೆ ಈ ರಸ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಒಂದೆರಡು ಪೀಸ್ ಹಾಕ್ಕೊಂಡು ತಿಂದ್ರೆ ಸೂಪರ್. ಆಮೇಲೆ ನಾವು ಧನಿಯಾ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟ ನಮ್ಮ ಮಸಾಲ, ಮತ್ತು ಬೇರೆ ಏನು ಮಸಾಲೆ ಇಲ್ಲ. ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್, ನಮ್ದು ಒಂಥರ ಬೇರೆ ಸ್ಟೈಲ್. ನಾ ಧನಿಯಾ ಹಿಂಗೆ ಹಾಕೋದಿಲ್ಲ, ಅದನ್ನು ಪುಡಿ ಹಾಕ್ತೀನಿ, ಇಲ್ಲ ಸ್ವಲ್ಪ ಹಾಕ್ತೀನಿ, ಇಷ್ಟು ಹಾಕೋದಿಲ್ಲ ನಾನು ಧನಿಯಾ. ಒಂಥರ ಅದ ಸ್ಮೆಲ್ ಬರ್ತೈತೆ ಅಂತೇಳಿ.
ಅಂತ ನೋಡು ಹೆಂಗ್ ಬರಾಕತ್ ನೋಡಿ, ಹೊಂಟು ಹೊಂಟತ್ ನೋಡದ, ನೀರೆಲ್ಲ ಹೊಂಟತ್ ನೋಡು, ಸ್ಮೆಲ್ ನೋಡದ್ರದ್ದು ಚೇಂಜ್ ಐತಿಲ್ ಸ್ಮೆಲ್.
ಹಸೆ ಧನಿಯಾ. ಹ್ಞೂ ಹ್ಞೂ ನೀರೆಲ್ಲ ಹ್ಞೂ ಘಮ ಘಮ ಅಂತ ಅದು ಒಂದು ಸ್ಟಾಕ್, ಚಿಕನ್ ಸ್ಟಾಕ್ ವಾಸನೆ ಬರತೈತಿ ಈಗ ಮಸಾಲೆ ಎಲ್ಲ.
ಟೊಮ್ಯಾಟೊನ ಹೆಚ್ಚು ಹಾಕ್ಬಿಟ್ಟೆ ನಾನು, ಅದಕ್ಕೆ ಹಾಕಂಗಿಲ್ಲ ಟೊಮೆಟೊ.
ಟೊಮೆಟೊ ಬ್ಯಾಡ ತಗೋ, ಅಷ್ಟೇ ಸಾಕು.
ಹುಳಿ ಹಾಕ್ತೇನೆ, ಹುಣಸೆ ಹುಳಿ.
ಅದ ಹುಣಸೆ ಹಣ್ಣು ಹಾಕಷ್ಟೆ.
ಹ್ಮ್ ಹುಳಿಗೆ ಹುಣಸೆ ಹುಳಿ.
ಇದೆಲ್ಲ ಫ್ರೈ ಮಾಡಿ ಇದನ್ನ ರುಬ್ಕೋಬೇಕು.
ಹುಣಸೆ ಹುಳಿ ನಾವು ಇಡ್ತೇವಂದ್ರ ಅಷ್ಟ ಹಾಕ್ಬೇಕು, ಇಲ್ಲ ಅಂದ್ರೆ ಹಂಗ ತಿನ್ನಕ್ ನಡಿತೈತಿ.
ಹ್ಞೂ
ಹುಳಿ ಹುಳಿ ಮ್ಯಾಗ ಹಿಂಡ್ಕೊಂಡ್ ತಿನ್ಬೋದು.
ಹ್ಞೂ ಈರುಳ್ಳಿ ಇದು ನಿಂಬೆಹಣ್ಣು ಹಿಂಡ್ಕೋಬೋದು.
ಹ್ಮ್
ಸೈ ಇದೊಂದು ಎರಡು ಪೀಸ್ ತಕೊಂತೀನಿ ತಡಿ, ಚುಕ್ಕಿಗೆ ತಿನ್ನಿಸ್ತೀನಿ.
ಹ್ಮ್
ಹ್ಞೂ ಲೆಗ್ ಅಂದ್ರೆ ಅದನ್ನ ತೆಗಿಬೇಡ, ಇದು ಬೋನ್ ಪೀಸ್ ಹಾಕತ್ತೀನಿ.
ಬೋನ್ ಪೀಸಾ
ಹ್ಞೂ ಹ್ಞೂ ಸಾಕು ಬಿಡು, ಸಾಕು. ಸೂಪರ್ ಇರ್ತೈತೆ ಟೇಸ್ಟ್ ಇದಂತೂ.
ನೋಡು, ಹೋತ್ ನೋಡು ವೀಣಾ, ನೀರೆಲ್ಲ ಹೋಗಿ ಸುಡ್ತೈತದ.
ಹ್ಞೂ ಎಲ್ಲ ನೀರೆಲ್ಲ ಸುಂಡ್ತು ಸುಟ್ಟು ಬರೀ ಎಣ್ಣೆ ಅಷ್ಟೇ ಉಳ್ಕೊಂತ ಎಣ್ಣೆ.
ಈಗ ಸುಟ್ಟಾದ್ಮೇಲೆ ಎಣ್ಣೆ ಉಳಿತೈತದ, ಉಳ್ಕೊಂತೈತದ.
ಹ್ಞೂ ಹಿಂಗಾದ್ಮೇಲೆ ನಾನು ಮೊನ್ನೆ ಉಪ್ಪು ಖಾರ ಹಾಕಿದ್ದೆ, ಏನು ಸೂಪರ್ ಆಗಿತ್ತಂದ್ರೆ ಭಾರಿ ಆಗಿತ್ತು.
ಹ್ಮ್ ಹಾಕ್ಬೇಕು. ನಾ ಎಣ್ಣೆ ಎಷ್ಟ್ ಹಾಕೇನಿ?
ಈಗ ಖಾರ ಹಾಕು ಭಾಳ ಹಾಕಿಲ್ಲ, ಏ ಭಾಳ ಹಾಕಿಲ್ಲ, ಇದ್ರದ್ದೇ ಬಿಟ್ಟೆ ಸ್ಟಾಕ್ ಚಿಕನ್.
ಏಟ್ ಹಾಕಿದ್ದೆ ನಾ ಎಣ್ಣೆ? ಹ್ಮ್ ಹ್ಮ್
ನಾನು ಹಂಗೆ ಎಣ್ಣೆ ಭಾಳ ಹಾಕುದಿಲ್ಲ, ಅದು ಬಿಡ್ತೈತಲ್ಲ.
ನಂದು ಎಷ್ಟ್ ಎಣ್ಣೆ ಹಾಕ್ತೀನಿ ಅಂತ ಕಾತೈತಿ, ಇಷ್ಟನ ಹಾಕೋದು ಕ್ವಾಂಟಿಟಿ.
ಹ್ಞೂ ಅದು ಬಿಟ್ಟಿರ್ತೈತ ಎಣ್ಣೆ.
ಹ್ಮ್ ಹ್ಮ್
ಅವಾಗ ಏನಂತಾರ, ನೀವು ಎಣ್ಣೆ ಜಾಸ್ತಿ ಹಾಕ್ತೀರಿ, ನೀವು ಎಣ್ಣೆ ಜಾಸ್ತಿ ಹಾಕ್ತೀರಿ, ಆಯಿಲ್ ಸ್ವಲ್ಪ ಕಡಿಮೆ ಹಾಕ್ರಿ ಅಂತಂದು ಮೆಸೇಜ್ ಮಾಡ ಕಮೆಂಟ್ ಮಾಡ್ತಾರ.
ಆಯ್ತು. ಹ್ಮ್
ಏನ್ ಮಾಡ್ಬೇಕು, ಅದು ಹಿಂಗೆ ನಿಂತಿರ್ತೈತಲ್ ಮೇಲೆ, ಅವಾಗ ನಾನು ಫೋಟೋ ತೆಗ್ದಿರ್ತೇನೆ ಅದನ್ನ.
ಹ್ಮ್
ಅವ್ರಿಗೆ ಎಣ್ಣೆ ಎಣ್ಣೆ ಕಾಣಿಸ್ತೈತದ, ಅದಕ್ಕೆ ಮೆಸೇಜ್ ಕಮೆಂಟ್ ಹಾಕ್ತಾರ.
ಹ್ಮ್
ಏನ್ ಮಾಡ್ಬೇಕು ಕಮೆಂಟ್ ಹಾಕೋರಿಗೆ.
ಇದನ್ನ ಮಿಕ್ಸಿ ಮಾಡಿಕೊಡು ನನ್ಗೆ.
ಹ್ಞೂ
ಮಿಕ್ಸಿ ಮಾಡಿಕೊಟ್ಟು ಏನ್ ಮಾಡಂದ್ರೆ ನಂಗೆ ಖಾರ ಕೊಡು.
ಖಾರ ಇಲ್ಲ ಐತೆ ನೋಡ್ ಮೇಲೆ.
ಇದಾ ಖಾರ ಐತೇನಿ ಇದು?
ಹ್ಞೂ ಖಾರ ಕಲರ್ ಅದು ಬ್ಯಾಡಗಿ ಮೆಣಸಿನ್ಕಾಯಿ ಇದು ಅದು ಕಲರ್. ಖಾರ ಅಂತೂ ಇಲ್ಲ ಅದು ಅನ್ಸತ್ತೆ.
ಪರವಾಗಿಲ್ಲ ತಗೋ, ನೀವು ಖಾರನ ತಿನ್ನೋದಿಲ್ಲ.
ಆ ಹುಡುಗರು ಖಾರ ತಿನ್ನೋದಿಲ್ಲ ತಗೋ, ಸ್ವಲ್ಪ ಹಾಕು, ನಮಗೆ ಸಾಕಷ್ಟು.
ಹ್ಮ್ ಊರಂದದಿಲ್ಲ ಇದು, ಖಾರ ಐತ್ ತಗೋ, ಅಷ್ಟ ಹಾಕು.
ಊರಂದು
ನೋಡು, ಹಿಡಿ ಹಿಡಿತೀನಿ.
ಊರಾಗಿಂದ. ಹ್ಞೂ ಈ ಖಾರ
ಇವಾಗ ಹಾಕ್ಬೇಕು ಖಾರನ. ಇದ ಎಣ್ಣೆಗ ಖಾರ ಕುದಿಬೇಕು.
ಹ್ಞೂ ಹಾಕ್ನಿ, ಇನ್ನೊಂದು ಸ್ಪೂನ್ ಹಾಕಿ. ಖಾರ ಆಗೋದಿಲ್ಲ ಅದ್ ನೀ.
ಪರವಾಗಿಲ್ಲ, ಗಟ್ಟಿದ ಗ್ರೇವಿ ಆಕೈತಿ ಮತ್ತೆ.
ಬಿಡು ಸಾಕು ಬಿಡು ಸಾಕು, ಹುಡುಗರು ತಿನ್ಲಿ.
ತಿಂತಾರ ಅವ್ರು, ಇದನ್ನ ಖಾರ ಹೆಂಗಿದ್ರು ತಿಂತಾರ.
ಹ್ಞೂ
ಹ್ಮ್ ಅದೇನ್ ಸಮಸ್ಯೆ ಇಲ್ಲ.
ಅದೇ ಬೇರೆದು ಕೊಟ್ರೆ ತಿನ್ನೋದಿಲ್ಲ. ಅದ ಬೇಳೆ ಸಾರು ಖಾರ ಆದ್ರೆ ಹ್ಞೂ ತಿನ್ನೋದಿಲ್ಲ.
ಹ್ಮ್ ಬ್ಯಾಳೆ ಸಾರು, ಬ್ಯಾಳೆ ಸಾರಿಗೆ ಖಾರ ಆದ್ರೆ ತಿನ್ನೋದಿಲ್ಲ.
ಆಮೇಲೆ ಪಲ್ಯಕ್ಕೆ ಪಲ್ಯ ಅಂತ ಮುಟ್ಟೋದೇ ಇಲ್ಲ ಬಿಡು.
ಹ್ಮ್
ನಮ್ಮ ತನ್ಮಯ್ ತಿಂತಾನೋ ಎಲ್ಲ ತಿಂತಾನ, ಎಷ್ಟು ಖಾರ ಆದರೂ ಎಲ್ಲ ತಿಂತಾನ.
ಹ್ಮ್ ನೋಡು ನೋಡು,
ಅದು ಅದು ಎಲ್ಲ ಫ್ಲೇವರ್ ಮಸ್ತ್ ಆತು. ನಾನು ಸೇಮ್ ಹಿಂಗೆ ಮಾಡೇನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ ಆದ್ರೆ ನಾನು ಹಂಗೆ ಹಾಕೇನಿ ಮಾಡೇನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ
ಇವಾಗ ಲಘು ಕುದಿತೈತಿ ಖಾರ, ಇದನ್ನ ಅರ್ಜೆಂಟ್ ಮಿಕ್ಸಿ ಮಾಡ್ಕೊಡು.
ಹ್ಞೂ ನಾನು ಎಲ್ಲಿ ಹತ್ತಿ ಎಲ್ಲಿ ಕುಂತ್ಬಿಟ್ಟೆ ನೋಡಿ ಹತ್ತಿ
ಹ್ಮ್
ಕಟ್ಟಿ ಮೇಲೆ ನೀರು ಹಾಕ್ಬೇಕು ನೀರು.
ನೀರು ಹಾಕು, ಕೊಡ್ಲೆ.
ಈ ಕಲರ್ ನೋಡಕ್ ಚಂದ, ಈ ಕಲರ್ ನೋಡು, ಇಷ್ಟು ನೋಡಕ್ ಸಾಕಲ್ಲ.
ಹ್ಮ್ ಹ್ಮ್ ಸಾಕು ನೋಡು,
ಇನ್ನೊಟ್ಟು ಮಾಡ್ಲೆ? ಹುಳಿ ಭಾಳ ಆಗಿತ್ತು ನೋಡು, ಮತ್ತೆ
ಆಗೋದಿಲ್ಲ.
ಹುಳ ಹಿಡಿದು ನೋಡಿ ಮತ್ತೆ
ಏನು ಹಿಡಿದಿರ್ತ. ಸರಿ,
ಹಾಕಿ ಈಗ ಮಸಾಲೆ.
ಡಬ್ಬಿನ.
ಹ್ಞೂ ಏನು ಚಪಾತಿ ಕೂಡನು?
ಹ್ಞೂ ನೋಡು. ಹಾಂ ಹ್ಞೂ ಚಪಾತಿ ಒಂದು ಮೂವತ್ತು ಚಪಾತಿ, ಇದು ಫುಲ್ ಎರಡು ಕೆ ಜಿ ಗ್ರೇವಿ.
ಚಪಾತಿ ಜೊತೆ. ಹ್ಞೂ ಹ್ಞೂ
ಹ್ಞೂ ಕಳಿಸಿದ್ದೆ.
ಟೇಸ್ಟಾಗಿರ್ತೈತೆ ಅದು, ಮಸ್ತಾಗಿರ್ತೈತೆ. ಉಪ್ಪು ಹಾಕ್ಬೇಡ, ಸಾಕು ಅಷ್ಟೇ ಉಪ್ಪು. ಉಪ್ಪು ಜಾಸ್ತಿ ಆಗ್ಬಿಡ್ತೈತೆ ಅದು.
ಉಪ್ಪು ಎದಕ್ಕೆ ನಮ್ಗೆ ಜಾಸ್ತಿ ಆಕೈತೆ ಗೊತ್ತಾ?
ಹ್ಞೂ ನಿಮ್ಮ ಕಡೆ ಅಯೋಡಿನ್ ಕಡಿಮೆ ಐತಿ, ನೀವು ಕಡಿಮೆ ಹಾಕಿ ಮಾಡ್ಬೇಕು ನಾವು.
ನಮ್ಮದು ಅದಕ್ಕಲ್ಲ, ನಾ ಅದಕ್ಕೆ ಮತ್ತು ಉಪ್ಪು ಕಡಿಮೆ ಹಾಕಿ ಮಾಡ್ತೇನೆ.
ಹ್ಞೂ ಉಪ್ಪು ಜಾಸ್ತಿ ಆಗಿರ್ತೈತೆ ಬಿಡ, ನೀ ಮಾಡಿದ್ದು ಯಾವಾಗಲೂ.
ಹ್ಞೂ ನಿನ್ನ ಏನಂತಾರಲ್ಲ, ಇದ್ಲಿ ಮಸಿಗೆ ಬುದ್ಧಿ ಐತಂತ ತಾನ ಸು ಇದು ಬಿ ಪಿ ಬರಂಗ ಉಪ್ಪು ತಿಂತಿದ್ಲು.
ನಾನು ಎಲ್ಲಿ ತಿಂತೇನೆ ಈಗ?
ಹ್ಞೂ ಈಗ ಬಿಟ್ಟು ಹೇಳಿ ಹೇಳಿ ನಾವು ಹೇಳಿ ಹೇಳಿ
ತಿಂತೇನೆ ಉಪ್ಪು? ಹ್ಞೂ ಎಲ್ಲ ಬಿಟ್ಟೇನಿ ಈಗ, ಉಪ್ಪು ತಿನ್ನಲ್ಲ ಜಾಸ್ತಿ ಈಗ.
ಹ್ಞೂ ಇದ ಒಂದು ವಿಡಿಯೋನ ಲಾಗ ಇದು.
ಇದು ಲಾಗ ರೆಸಿಪಿ ಲಾಗ್ ಇದು.
ಯವ್ವ ನಾನು ತೋರಿಸ್ಬೇಡವ, ದಯವಿಟ್ಟು ದಯವಿಟ್ಟು ತಲೆ ಕಟ್ಕೊಂಡಿನಿ ನಾನು.
ನಿನ್ನ ತೋರಿಸ್ತೇನೆ ನಾನು, ತೋರಿಸ್ತೇನೆ, ತೋರಿಸೇ ತೋರಿಸ್ತೀನಿ ನಾನು.
ನಮ್ಮವ್ವ ಚಿಕನ್ ಮಾಡ್ಬೇಕಾದ್ರೆ ಕುಸ್ತಿ ಹಿಡ್ದಂಗೆ ಮಾಡ್ತಾಳ.
ಹೌದು, ದೊಡ್ಡ ವೈಟ್ ವೈಟ್ ಇದು ಒರಿಜಿನಲ್ ಕಲರ್.
ಇದು ಹ್ಞೂ ಪರ್ಫೆಕ್ಟ್ ಟೇಸ್ಟ್ ಆಗೈತೆ ನೋಡಿ, ತಗೋ. ನಾನು ಸುಡುದಿಲ್ಲ ತಗೋ.
ಯವ್ವ ಸುಟ್ಟಿ ಗಿಟ್ಟಿ ಕೈ ಅದ ಬಂದೈತಿ.
ಬಂದೈತೆ?
ಉಪ್ಪು ಮಾತ್ರ ಹಾಕ್ಬೇಡ, ಕರೆಕ್ಟ್ ಐತಿ ಉಪ್ಪು.
ಹುಳಿ ಆಗೈತೆನ ಲಟಿ?
ಇಲ್ಲ ಇಲ್ಲ ಹುಳಿ ಆಗಿಲ್ಲ ಕೈ.
ಅದಕ್ಕೆ ಕಮೆಂಟ್ ಕೊಡಬೇಡ ಅಂತ ಹೇಳೋದು ನನಗೆ.
ಹುಳಿ ಗಿಳಿ ಆದ್ರೆ ಮತ್ತೇನು ಮಾಡೋದಂತ, ಹೊಸ ಹುಣ್ಸೆಹಣ್ಣದ.
ಹೊಸದ ಇರಲಿ ಹಳೇದೇ ಇರಲಿ ಎಷ್ಟು ಹಾಕ್ಬೇಕು ಅನ್ನೋದು ಒಂದು ತಲೆಯಾಗ ಐಡಿಯಾ ಐತಿ ನನಗೆ.
ಹ್ಞೂ ಹೌದು ಬಿಡುವ, ನೀನು ಪಿ ಎಚ್ ಡಿ ಮಾಡಿ ಚಿಕನ್ ಮಾಡಿದ್ರಾಗ.
ಪಿ ಎಚ್ ಡಿ ಚಿಕನ್ ಒಂದಲ್ಲ ಎಲ್ಲ ಮಾಡ್ತೇನೆ ನಾನು.
ನಾನು ಕುಕ್ಕಿಂಗ್ ಚಾನಲ್ ಇಟ್ಕೊಂಡು ನಾನು ನಿನ್ನ ನಿನ್ನ ಮುಂದೆ ಕುಂತೇನೆ ನೋಡಾಕ. ಇದನ್ನು ತಿಂತೇನೆ ನಾನು, ಮಸ್ತ್ ಆಗಿರ್ತೈತಿ.
ಅಲ್ಲ ಮಸಾಲೆ ಸತಕ್ಕಿಲ್ಲ ನಿಂದು, ಮಸಾಲೆ ಮಾಡಿ ಹಾಕೀನಿ ನಾನು.
ಹ್ಞೂ
ತಗೋ ನೋಡು, ಟೇಸ್ಟ್ ಐತಿಲ್ಲ ಇದು ನಾ ಮಾಡಿ.
ಇನ್ನೊಂದು ಸ್ವಲ್ಪ ಹಾಕ, ಉಬ್ಬಿ ಹಾಕ, ಮತ್ತೆ ಕೈ ಸುಟ್ಟಿ.
ಸರಿ ಸುಡತ್ತೈತದು ಎಷ್ಟು ಹಾಕಿದ್ರು. ಹ್ಞೂ
ಹ್ಞೂ ಸೂಪರ್ ಐತಿ.
ಹಾಂ, ಈಗ ಚಂದ ಕಾಣತೈತಿ ನೋಡಿ. ಚಿಕನ್ ಸುಕ್ಕ ರೆಡಿ ಆಯ್ತು. ಸೂಪರ್ ಟೇಸ್ಟ್ ಇರ್ತೈತಿ. ಈ ಥರ ನೀವು ನಿಮ್ಮ ಮನ್ಯಾಗ ಮಾಡ್ಕೊರಿ, ಮಸ್ತ್ ಇರ್ತೈತಿ.
ಹ್ಮ್.
ಇದೊಂದು ನಮ್ದು ಸಿಗ್ನೇಚರ್ ರೆಸಿಪಿ ಇದು.
ಹ್ಮ್.
ಮಾಡ್ಕೊಂಡು ಹೆಂಗಾಗಿತ್ತು ಅಂತ ನೀವು ಹೇಳ್ರಿ.
ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಹ್ಮ್.
ಹ್ಞೂ, ಇವಾಗ ನಾ ಇದನ್ನ ಹಾಕಿ ತಿನ್ನಿಸ್ತೀನಿ ಬರ್ತ್ಡೇ ಗರ್ಲಿಗೆ.
ಹ್ಮ್. ಹ್ಮ್.
ಈಗ ಊಟ ಮಾಡತ್ತೀನಿ ನಾನು.
ಸಾಕು.
ಈಗ ಬಿಸಿ ಬಿಸಿ ಚಪಾತಿ ಮಾಡಿದೆ. ನಾನು ಒಂದು ಚಪಾತಿ ತಿಂತೀನಿ ಈ ಗ್ರೇವಿ ಜೊತೆಗೆ. ಮಸ್ತಾಗಿರ್ತೈತೆ ಗ್ರೇವಿ. ನೀವು ಟ್ರೈ ಮಾಡಿರಿ ಮನ್ಯಾಗ. ಸೊ ಎರಡು ಚಪಾತಿ ಹಾಕ್ಕೊಂಡಿನಿ. ಒಂಚೂರು ಆಯಿಲ್ ಹಾಕಿ ಮಾಡೀವಿ ನೋಡ್ರಿ ಹೆಂಗೆ ಆಯಿಲ್ ಬಿಟ್ಕೊಂಡೈತಿ. ನೀವು ಹೇಳ್ತೀರಿ ಕಾಮೆಂಟ್ ಒಳಗೆ ಆಯಿಲ್ ಜಾಸ್ತಿ ಹಾಕ್ತೀರಿ ಅಂಥೇಳಿ. ಮಾಡ್ತೇನೆ ಆಯಿಲ್ ನಾನು ತಿನ್ನಂಗಿಲ್ಲ. ಟಿಶ್ಯೂ ತೊಗೊಂಡು ಮಾಡ್ಬಿಡ್ತೀನಿ ನೋಡಿರಿ. ಆಯಿಲೆಲ್ಲ ಅಬ್ಸರ್ವ್ ಆಯ್ತು. ನಾನು ಆಯಿಲ್ ತಿನ್ನಂಗಿಲ್ಲ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಶಾರ್ಟ್ ವ್ಲಾಗ್, ರೆಸಿಪಿ ವ್ಲಾಗ್. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.